ಈ ಒಂದು tractor ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮಹೇಂದ್ರ ಅರ್ಜುನ ಟ್ಯಾಂಕರ್ ಮೋಡ್ ಇರುತ್ತೆ ಗುರು, ನೋಡ್ತಾ ಇದ್ರೆ ನೀವು ಇಷ್ಟು ದಿನ tractor ನ ಎಲ್ಲ ರೀತಿ ಡೌನ್ಲೋಡ್ ಮಾಡ್ಕೊಂಡಿರ, ಟಾರ್ಲಿ ಇರೋ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ಮತ್ತು ಲೋಡ್ ಇರೋ tractor ಡೌನ್ಲೋಡ್ ಮಾಡಿದ್ದೀರಾ. ಆದರೆ ಇವತ್ತಿನ tractor ನೋಡ್ತಾ ಇರ್ಬೋದು, ಒಂದು ವಾಟರ್ ಟ್ಯಾಂಕರ್ tractor ಮೋಡ್ ಇರುತ್ತೆ. ಹಿಂದೆ ನೋಡ್ತಾ ಇರ್ಬೋದು, ಹಿಂದೆ ಟಾರ್ಲಿ ನಮ್ಮ ಟ್ಯಾಂಕರ್ ಆಗಿರುತ್ತೆ, ನೀರಿನ ಕುಡಿಯುವ ನೀರಿನ ಟ್ಯಾಂಕರ್ ಆಗಿರುತ್ತೆ. ಒಂದು ರಿಯಲಿಸ್ಟಿಕ್ ಆಗಿರುವಂಥ tractor ಮೋಡ್ ಅಂತ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ಈ ಒಂದು tractor ಮೋಡ್ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಪೂರ್ತಿ ಇನ್ಫಾರ್ಮೇಷನ್ ಇರುತ್ತೆ, ಯಾವ ರೀತಿ ಗೇಮ್ ಒಳಗಡೆ ಆ್ಯಡ್ ಮಾಡ್ಕೊಳೋದಂತ. ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ಯಾವ ರೀತಿ ಇನ್ಸ್ಟಾಲ್ ಮಾಡೋದಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಂದರೆ, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಟ್ಯಾಕ್ಟರಲ್ಲಿ ಏನೇನಿದೆ ಮತ್ತು ಏನೇನು ಫೀಚರ್ಸ್ ಇದೆ ಅಂತ ಎಲ್ಲ ನೋಡೋಣ ಬನ್ನಿ. ತುಂಬ ಚೆನ್ನಾಗಿರುವಂಥ tractor ಮೋಡ್ ಆಗಿದೆ. ಇವಾಗ ನೋಡ್ತಾ ಇದ್ರಲ್ಲ, ಒಂದು ಫ್ರಂಟ್ ಲುಕ್ಕಲ್ಲಿ ಯಾವ ರೀತಿ ಕಾಣಿಸ್ತು ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೇಮ್ ನಿಮಗೆ ರಿಯಲ್ ಲೈಫಲ್ಲಿ ಯಾವ ರೀತಿ ಇರುತ್ತೋ ಸೇಮ್ ನಮಗೆ Mahindra Arjuna tractor mode same ಅದೇ ರೀತಿ ಇರುವಂಥದ್ದು. ನೋಡ್ತಾ ಇದ್ರಲ್ಲ, ಫ್ರಂಟು ಮುಂದೆ ಬಂಪರು ತಾಗಡೆ ಎಲ್ಲ ಗ್ಲಾಸ್ ಹತ್ರ ಒಂಥರ ಚೈನ್ ಚೈನ್ ಎಲ್ಲ ಇಳಬಿಟ್ಟಿರ್ತಾರಲ್ಲ, ಅಲ್ಲಿ ನೋಡ್ತಾ ಇರ್ಬೋದು. ಮತ್ತು tractor ಗಾಲಿಗಳೆಲ್ಲ ನೋಡ್ತಾ ಇರ್ಬೋದು. ರಿಯಲ್ ಲೈಫಲ್ಲಿ ಯಾವ ರೀತಿ ನಮ್ಮ ಟೈರ್ಗಳಲ್ಲಿ ಇರುತ್ತೋ ಸೇಮ್ ಅದೇ ರೀತಿ ಕೊಟ್ಟಿದ್ದಾರೆ. ಮತ್ತು ಮೇಲೆ ಎಲ್ಲ ಛತ್ತೆಲ್ಲ ನೋಡ್ತಾ ಇರ್ಬೋದು ನೀವು, ಮಸ್ತಾಗಿರುವಂತಾಗಿರುತ್ತೆ. ಇದರಲ್ಲಿ ನಮಗೆ ಎರಡೇ ಎರಡು ಅನಿಮೇಷನ್ ಕೀಗಳಿದೆ ಗುರು, ಎರಡೇ ಅನಿಮೇಷನ್ ಕೀ ಇದೆ. ನಮಗೆ ಒಂದೇದು ಕ್ಲಿಕ್ ಮಾಡಿದ್ರೆ ಹಿಂದೆ ಟ್ಯಾಂಕರ್ ಇದೆಯಲ್ಲ, ತೋರಿಸ್ತೀನಿ ನಿಮಗೆ. ಒಂದೇದು ಕ್ಲಿಕ್ ಮಾಡಿದ್ರೆ ಹಿಂದೆ ಅಲ್ಲಿ ವಾಟರ್ ಟ್ಯಾಂಕ್ ಇದೆಯಲ್ಲ, ಅಲ್ಲಿ ನೀರು ಬರುತ್ತೆ, ಅಲ್ಲಿ ಬಕೆಟ್ಗಳು ಬರುತ್ತೆ, ನೋಡ್ತಾ ಇರ್ಬೋದು. ಒಂದೇ ಅನಿಮೇಷನ್ ಕ್ಲಿಕ್ ಕ್ಲಿಕ್ ಮಾಡಿದ್ರೆ ನಮ್ಮ ಬಕೆಟ್ಗಳು ಬರುತ್ತೆ, ನಾಲ್ಕು ಬಕೆಟ್ ಬರುತ್ತೆ. ಮತ್ತು ನಲ್ಲಿ ಕೂಡ ಎಲ್ಲ ಇರುವಂಥದ್ದು ಹಿಂದೆ. ಮತ್ತು ಎರಡನೇ ಕ್ಲಿಕ್ ಮಾಡಿದ್ರೆ ಮುಂದೆ ಬಂಪರ್ ಇದೆಯಲ್ಲ, ಅದು ನೋಡ್ತಾ ಇರ್ಬೋದು, ಒಂಥರ ರಾಡ್ ಥರ ಇದೆಯಲ್ಲ ಬಂಪರು, ಅದು ಕೂಡ ನಮಗೆ ಎರಡನೇ ಕ್ಲಿಕ್ ಮಾಡಿದ್ರೆ ಬರುವಂಥ. ಇದರಲ್ಲಿ ಇಷ್ಟೇ ಫೀಚರ್ಸ್ಗಳು, ಇನ್ನೇನು ಕೂಡ ಇಲ್ಲ. ಮತ್ತು ಕ್ಯಾಬೆ ನೀವು ನೋಡ್ತಾ ಇದ್ದರೆ ರಿಯಲ್ ಲೈಫಲ್ಲಿ ಯಾವ ರೀತಿ ಕಾಣಿಸುತ್ತೆ ಸೇಮ್ ಅದೇ ರೀತಿ ಇರುವಂಥದ್ದು ಅಲ್ಲೆಲ್ಲ ನೋಡ್ತಾ ಇರ್ಬೋದು. ಮತ್ತು ಮಿರರ್ಸ್ಗಳು ಆ ಥರ ಕೆಳಗಡೆ ಎಲ್ಲ ಗೊಂಡೆ ಗಿಂಡೆ ಎಲ್ಲ ಕೂಡ ಆ್ಯಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಲ್ಲಿ ಸ್ಪೀಡೋಮೀಟರ್ ಹತ್ರ ಎಲ್ಲ ಕೂಡ ನೀಟಾಗಿ ಸ್ಟ್ರಕ್ಚರ್ಸ್ನ ಆ್ಯಡ್ ಮಾಡಿದ್ದಾರೆ. ಒಂದು ರಿಯಲ್ ಲೈಫಲ್ಲಿ ಯಾವ ರೀತಿ ಅರ್ಜುನ tractor ಮೋಡ್ ಯಾವ ರೀತಿ ಇರುತ್ತೋ ಸೇಮ್ ಅದೇ ರೀತಿ ಹೇಳಿದ್ರೆ ತಪ್ಪೇನಿಲ್ಲ ಅಂತ ಹೇಳ್ಬೋದು. ಸೇಮ್ ಅದೇ ರೀತಿಯೇ ಇದೆ. ಯಾರಿಗೆಲ್ಲ ಈ ಒಂದು tractor ಬೇಕು ಈ ವಿಡಿಯೋ ಪೂರ್ತಿ ನೋಡಿ, ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುವಂಥ tractor ಮೋಡ್ ಇರುತ್ತೆ. ಮತ್ತು ಇನ್ನೂ ನೀವೇನಾದರೂ ಗೇಮ್ನ ಡೌನ್ಲೋಡ್ ಮಾಡಿಲ್ಲ ಅಂದರೆ ಗೇಮ್ ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಮತ್ತು ಜಡ್ ಆಚರಪ್ ಬೇಕಾಗುತ್ತೆ ನಮಗೆ. ಜಡ್ ಆಚರಪ್ ಯಾರಾದರೂ ಡೌನ್ಲೋಡ್ ಮಾಡಿಲ್ಲ ಅಂದರೆ ಜಡ್ ಆಚರಪ್ ಲಿಂಕು ಗೇಮ್ ಲಿಂಕು ಎರಡು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಡೌನ್ಲೋಡ್ ಮಾಡಿಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಈ ಒಂದು tractor ಗೆ ಪಾಸ್ವರ್ಡ್ ಇದೆ ಗುರು, ಪಾಸ್ವರ್ಡ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಇವಾಗ ಬನ್ನಿ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Mahindra Arjuna tractor mod with tanker download link ಅಂತ ಕೊಟ್ಟಿರ್ತೀನಿ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇವರ ಒಂದು ಚಾನಲ್ ನಮಗೆ ಓಪನ್ ಆಗುತ್ತೆ. ಇಲ್ಲಿಂದ ಈ ಒಂದು tractor ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಪಾಸ್ವರ್ಡ್ ಇವರ ಒಂದು ವಿಡಿಯೋ ನೀವು ಪೂರ್ತಿ ನೋಡಬೇಕಾಗುತ್ತೆ ಗುರು. ಇವರ ಒಂದು ವಿಡಿಯೋ ಪೂರ್ತಿ ನೋಡಿ ಪಾಸ್ವರ್ಡ್ ಸಿಕ್ಬಿಡುತ್ತೆ. ಅಕಸ್ಮಾತ್ ಸಿಕ್ಕಿಲ್ಲ ಅಂದ್ರೆ ನಾನು ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ ಡಿಸ್ಕ್ರಿಪ್ಷನ್ ತಡೆ ಲಿಂಕ್ ಕೊಟ್ಟಿದ್ದೀನಿ ವಾಟ್ಸಪ್ ಚಾನಲ್ ಅಂತ, ಅಲ್ಲಿ ನೀವು ಹೋಗ್ಬಿಟ್ಟು ಜಾಯ್ನ್ ಆಗಿ ನಿಮಗೆ ಈ ಒಂದು tractor ಮಾಡೋದು ಪಾಸ್ವರ್ಡ್ ನಾನು ಹಾಕಿರ್ತೀನಿ. ನಿಮ್ಗೆ ಹೋಗಿದ ತಕ್ಷಣ ಪಾಸ್ವರ್ಡ್ ಸಿಕ್ಬಿಡುತ್ತೆ. ಇವಾಗ ಇವರ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ನೀವು ಓಪನ್ ಮಾಡ್ಕೊಳ್ಳಿ, ಟೈಟ್ಲ್ ಕಾಣ್ತಿಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ರಿಲೀಸ್ಡ್ ಮಹೇಂದ್ರ ಅರ್ಜುನ್ ಅಂತ ಅದ್ರ ಕಾಣ್ತಿದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಳಗಡೆ ಮೋರ್ ಅಂತಿದೆ, ನೀವು ಮೋರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಮೋರ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ಹಂಗೆ ಮೇಲೆ ಸ್ಕ್ರೋಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರೋದು ಮಹೇಂದ್ರ tractor ಮೋಡ್ ಲಾ ಲಿವರಿ ಆ್ಯಂಡ್ ಟೆಂಪ್ಲೇಟ್ ಲಿಂಕ್ ಅಂತ ಎರಡು ಕೂಡ ಕಾಣ್ತಿದೆ, ಕಾಣಿಸ್ತಿದೆಯಲ್ಲ.
ಲಿಂಕು ನೀವು ಆ ಶೇರ್ ಮೋಡ್ಸ್ ಲಿಂಕ್ ಇದೆಯಲ್ಲ, ನೀವು ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಬೆರಳು ಎಲ್ಲ ಕ್ಲಿಕ್ ಮಾಡ್ತೀನಿ, ಸೇಮ್ ನೀವು ಅದೇ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಶೇರ್ ಮೋಡ್ಸ್ ಲಿಂಕ್ ಓಪನ್ ಆಗುತ್ತೆ, ಆರಾಮಾಗಿ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಅದಾದಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ. ಇಲ್ಲಿ ಸೆಂಟ್ರಲ್ಲಿ ಇಲ್ಲಿ ಆ್ಯಡ್ಸ್ ಎಲ್ಲ ಬಂತಂದ್ರೆ ಸ್ವಲ್ಪ ಡೌನ್ಲೋಡ್ ಆಗಿ ಆಗಿಲ್ಲ ಅಂದರೆ ಸ್ವಲ್ಪ ಮೇಲೆ ಸ್ಕ್ರೋಲ್ ಮಾಡಿಬಿಟ್ಟು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತಿದೆಯಲ್ಲ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ವೈಟಾಗಿ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ, ಮತ್ತೆ ಫೈವ್ ಸೆಕೆಂಡ್ ಬೀಳುತ್ತೆ ಮೇಲೆ, ಅಲ್ಲಿ ಸ್ವಲ್ಪ ವೈಟ್ ಮಾಡಿ. ಅದಾದಮೇಲೆ ನಿಮಗೆ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಡೌನ್ಲೋಡ್ ಲಿಂಕ್ is ready ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಲಿಂಕ್ is ready ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ಸ್ಟಾರ್ಟ್ ಡೌನ್ಲೋಡ್ ಅಂತ ಬರುತ್ತೆ. ಸ್ಟಾರ್ಟ್ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಪೇಜ್ ಎಲ್ಲ ತುಂಬ ಬರುತ್ತೆ ಇರುತ್ತೆ. ನೀವು ಏನಿಲ್ಲ, ಸಿಮ್ಮ ಸಿಂಪಲ್ ಆಗಿ ಒಂದೊಂದು ಬ್ಯಾಕ್ ಬನ್ನಿ ಅಷ್ಟೇ. ಅದು ಡೌನ್ಲೋಡ್ ಆಗಂಟ ಒಂದು ಬ್ಯಾಕ್ ಬರಬೇಕು, ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು, ಒಂದು ಬ್ಯಾಕ್ ಬರಬೇಕು, ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಸೇಮ್ ಅದೇ ರೀತಿ ಒಂದು ಎರಡು ಮೂರು ಸಲ ಮಾಡಿ ಆಟೋಮೆಟಿಕ್ ಮೇಲೆ ಡೌನ್ಲೋಡ್ ಆಗೋದು ತೋರಿಸ್ತಿದೆ, ನೋಡ್ತಾ ಇರ್ಬೋದು. ಈ ರೀತಿ ಡೌನ್ಲೋಡ್ ಆಗಬೇಕು. ಇದು ಪೂರ್ತಿಯಾಗಿ ಡೌನ್ಲೋಡ್ ಆದಮೇಲೆ ನೀವು ಜಡ್ ಆಚರಪ್ನ ಓಪನ್ ಮಾಡಬೇಕಾಗುತ್ತೆ. ಜಡ್ ಆಚರಪ್ ಹೇಳದ್ನೆಲ್ಲ ಡೌನ್ಲೋಡ್ ಮಾಡಿ ಅಂದರೆ ಡಿಸ್ಕ್ರಿಪ್ಷನ್ ತಡೆ ಜಡ್ ಆಚರಪ್ ಲಿಂಕ್ ಕೊಟ್ಟಿದ್ದೀನಿ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಡೌನ್ಲೋಡ್ಸ್ ಫೋಲ್ಡರ್ ಅಂತ ಇರುತ್ತೆ, ನೀವು ಡೌನ್ಲೋಡ್ಸ್ ಫೋಲ್ಡರ್ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ಸ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸರ್ಚ್ ಪಕ್ಕ ಮೂರು ಚುಕ್ಕೆ ಮೂರು ಲೈನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೇಟ್ ಅಂತ ಇರುತ್ತೆ, ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಇವತ್ತಿನ ಡೇಟಿಗೆ ಲಾಸ್ಟಲ್ಲಿ ಸೇವ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಅರ್ಜುನ ಟ್ಯಾಂಕರ್ ಅಂತ ಕಾಣ್ತಿದೆ, ನೋಡ್ತಾ ಇರ್ಬೋದು ಅರ್ಜುನ್ ಟ್ಯಾಂಕರ್ ಅಂತ ಕಾಣ್ತಿದೆ ಆರ್ ಎಸ್ ಆರ್ ಫೈಲು. ಅದ್ರ ಮೇಲೆ ನೀವು ಸಿಂಪಲಾಗಿ ಒಂದು ಕ್ಲಿಕ್ ಮಾಡಿ. ಇಲ್ಲಿ ಎಕ್ಸ್ಟ್ರಾ ಟಿಯರ್ ಅಂತ ಕಾಣ್ತಿದೆಯಲ್ಲ, ನೀವು ಎಕ್ಸ್ಟ್ರಾ ಟಿಯರ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಪಾಸ್ವರ್ಡ್ ಕೇಳುತ್ತೆ. ನಾನು ಹೇಳೋದ್ನೆಲ್ಲ ಪಾಸ್ವರ್ಡ್ ಅವರ ಒಂದು ವಿಡಿಯೋ ನೀವು ಪೂರ್ತಿ ನೋಡಿ, ಪಾಸ್ವರ್ಡ್ ಸಿಕ್ಬಿಡುತ್ತೆ. ನಿಮ್ಗೆ ಏನಾದರೂ ಕಷ್ಟ ಆಗಿದ್ರೆ ನನ್ನ ವಾಟ್ಸಪ್ ಚಾನಲ್ ಹಾಕಿರ್ತೀನಿ, ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ, ಹೋಗ್ಬಿಟ್ಟು ಜಾಯ್ನ್ ಆಗಿ ಪಾಸ್ವರ್ಡ್ ಸಿಗುತ್ತೆ. ಪಾಸ್ವರ್ಡ್ ಹಾಕಿದ್ಮೇಲೆ ಓಕೆ ಕೊಡಿ. ಓಕೆ ಕೊಟ್ಟಾದ್ಮೇಲೆ ಇಮಿಡಿಯೇಟ್ಲಿ ಎಕ್ಸ್ಟ್ರಾಕ್ಟ್ ಆಗಿಬಿಟ್ಟೆ. ಎಕ್ಸ್ಟ್ರಾಕ್ಟ್ ಆದಮೇಲೆ ಮೇಲೆ ಒಂದು ವೈಟ್ ಫೈಲ್ ಕ್ರಿಯೇಟ್ ಆಗಿಬಿಡುತ್ತೆ. ಇಮಿಡಿಯೇಟ್ಲಿ ಮೇಲೆ ಒಂದು ವೈಟ್ ಫೈಲ್ ಕ್ರಿಯೇಟ್ ಆಗಿರುತ್ತೆ, ಹುಡ್ಕಾಡ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಅರ್ಜುನ ಟ್ಯಾಂಕರ್ ಬಸ್ಸಿಡ್ ಮೋಡ್ ಅಂತ ಒಂದು ವೈಟ್ ಫೈಲ್ ಕಾಣ್ತಿದೆ, ಹಳೆ ಮಾಡ್ತಿರ್ತಾರೆ ಅದೇ ಒಂದು ಆಗಿರುತ್ತೆ. ಅದ್ರ ಮೇಲೆ ನೀವು ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲಿ ಕಟ್ ಅಂತ ಬರುತ್ತೆ, ಸಿ ಯು ಟಿ ಕಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಮೇಲೆ ಡೌನ್ಲೋಡ್ ಅಂತ ದೊಡ್ಡದೇ ಕಾಣಿಸ್ತಿದೆಯಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ಡಿವೈಸ್ ಗ್ಯಾಲರಿ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಬಸ್ಸಿಡ್ ಅಂತ ಸ್ಕೋಲ್ಡರ್ ಬರುತ್ತೆ, B U S S D ಅಂತ. ಯಾರಿಗೆಲ್ಲ ಬಸ್ಸಿಡ್ ಸ್ಕೋಲ್ಡರ್ ಬರಲ್ಲ, ಒಂದು ವಿಡಿಯೋ ಮಾಡಿದ್ದೀನಿ, ಚಾನಲ್ ಇದೆ, ಚೆಕ್ಔಟ್ ಮಾಡ್ಕೊಳ್ಳಿ ವಿಡಿಯೋನ. ಬಸ್ಸಿಡ್ ಸ್ಕೋಲ್ಡರ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಮೋಡ್ಸ್ ಅಂತಿದೆ, ಮೋಡ್ಸ್ ಸ್ಕೋಲ್ಡರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಥರ್ಡ್ ರೆಡ್ ಥರ ಸಿಂಬಲ್ ಇದೆ, ಪೇಸ್ಟ್ ಸಿಂಬಲ್ ಇಲ್ಲಿ ತೋರಿಸ್ತಾ ಇದ್ದೀನಿ ಪೇಸ್ಟು. ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗ್ದೋಯ್ತು. ಇವಾಗ ನಮ್ಮ ಗೇಮಲ್ಲಿ ನಮ್ಮ tractor ಆ್ಯಡ್ ಆಗಿದೆ. ಇವಾಗ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನಮ್ಮ tractor ಎಲ್ಲಿ ಬಂದಿರುತ್ತೆ ಅಂತ ತೋರಿಸ್ತೀನಿ. ಗೇಮ್ನ ಓಪನ್ ಮಾಡಿದ್ಮೇಲೆ ನಮ್ಮ tractor ಮೋಡ್ ಎಲ್ಲಿ ಬಂದಿರುತ್ತಪ್ಪ ಅಂದರೆ ಲೆಫ್ಟ್ ಸೈಡಲ್ಲಿ ಗ್ಯಾರೇಜ್ ಅಂತಿದೆ, ಗ್ಯಾರೇಜ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಆ ಸೈಡ್ ಈ ಸೈಡ್ ನಿಮಗೆ ಯಾರೇ ಮಾರ್ಕ್ ಕಾಣ್ತಿದೆ, ನೀವು ಯಾವುದಾದ್ರ ಮೇಲೆ ಒಂದು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ tractor ಬರೋ ಗಂಟೆ ನೀವು ಕ್ಲಿಕ್ ಮಾಡ್ತಾನೆ ಇರಬೇಕಾಗುತ್ತೆ. ನಿಮ್ಮ ಹತ್ರ ಎಷ್ಟು ಗಾಡಿಗಳಿರುತ್ತೆ ಅದೆಲ್ಲ ಬರುತ್ತಾ ಇರುತ್ತೆ, ಇಲ್ಲಿ ತೋರಿಸ್ತಾ ಇರುತ್ತೆ, ನೋಡ್ತಾ ಇರ್ಬೋದು. ನಂದು ಒಂದಕ್ಕೆ ಬಂದ್ಬಿಡ್ತು. ಇದೇ ಒಂದು tractor ಮೋಡ್ ಇರುತ್ತೆ, ನೋಡ್ತಾ ನಾವೇನು ಲಿವರಿಯನ್ನು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಸ್ಟಾರ್ಟಿಂಗೇ ಬಂದ್ಬಿಡುತ್ತೆ. ನೋಡ್ತಾ ಇರ್ಬೋದು tractor ಮೋಡ್ ಬಂದಿದೆ. ಇಲ್ಲಿ ಕೆಳಗಡೆ ಯೂಸ್ ಅಂತಿದೆ, ಯೂಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಎಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು ನಮ್ಮ tractor ಮೋಡ್ ಬಂದಿದೆ. ಓಕೆ ಫ್ರೆಂಡ್ಸ್, ಈ ಒಂದು tractor ಮೋಡ್ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ನಮ್ಮ ಟ್ಯಾಂಕರ್ ಮೋಡು.
ಇನ್ನೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ನಿಮ್ಗೆ ಇದೇ ರೀತಿ ಹೊಸ ಹೊಸ ವೀಡಿಯೋಸ್ಗಳು ಬರುತ್ತಾ ಇರುತ್ತೆ. ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ಒಂದು ವೀಡಿಯೋನ ಶೇರ್ ಮಾಡಿ, ಅವರು ಕೂಡ ಈ ಒಂದು ಟ್ಯಾಂಕರ್ tractor ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇದೇ ರೀತಿ ವೀಡಿಯೋಸ್ಗಳು ಬೆಳಗ್ಗೆ ಒಂದು ಬರುತ್ತೆ, ಸಂಜೆ ಒಂದು ವೀಡಿಯೋಸ್ ಬರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು.